ಎಲ್ಲರಿಗೂ ನಮಸ್ಕಾರ ರೀ. ನಿನ್ನೆ ಚಂದ್ರಗ್ರಹಣ ಇತ್ತು, ಇವತ್ತೆಲ್ಲ ಅಮ್ಮ ಮಸ್ತ್ ಪೂಜೆ ಮಾಡ್ಯಾರ ನೋಡ್ರಿ. ಇವತ್ತು ಗ್ರಹಣದ್ದೆಲ್ಲ ಕ್ಲೀನ್ ಮಾಡ್ಕೊಂಡು ಇವತ್ತು ಅಮ್ಮನೂ ಸ್ವಲ್ಪ ಜರೂರಿ ಕೆಲ್ಸಕ್ಕೆ ಬೆಂಗ್ಳೂರಿಗೆ ಹೊಂಟಾರ. ಮುಂದಿನ ಸ್ಟೋರಿ ಅವ್ರು ಹೇಳ್ತಾರೆ ಬರ್ರಿ. ನಮ್ಮ ಗಣಪನ ಒಂದು ರೌಂಡ್ ನೋಡೋಣ ಬರ್ರಿ ನಾವು. ನೋಡ್ರಿ ನಮ್ಮ ಗಣಪ, ನಮ್ಮ ಗಣಪದು ಇವತ್ತು ಪೂಜೆ ಆಗೈತಿ. ಅಮ್ಮ ಒಂದು ಎರಡು ಮಾತು ಹೇಳ್ತಾರು, ಬರ್ರಿ ಕೇಳೋಣ.
ಅಭಿಮಾನಿ ಮಕ್ಕಳಿಗೂ ನಾಡಿನ ಜನತೆಗೂ ಎಲ್ಲರಿಗೂ ಅಂಬಕ್ಕನ ಕಡೆಯಿಂದ ನಮಸ್ಕಾರ. ಯಾಕಂದ್ರೆ ನಿನ್ನೆ ಚಂದ್ರಗ್ರಹಣ ಇತ್ತು. ಎಷ್ಟು ಮಂದಿ ಹೊಟ್ಟೆಲಿ ಅದೀರಿ, ಯೂಟ್ಯೂಬ್ದಾಗ ಆತು, ಇನ್ಸ್ಟಾಗ್ರಾಮ್ನಾಗ ಆತು, ಫೇಸ್ಬುಕ್ಕ ವಾಟ್ಸಪ್ನೊಳಗೆ ಎಲ್ಲರಿಗೂ ಹೇಳ್ತೀನಿ. ನಿನ್ನೆ ಗ್ರಹಣ ಪಾಲಿಸಿದ್ರಿ, ಮುಂಜಾನೆದ್ದೆಲ್ಲ ಜಳಕ ಮಾಡಿ ಊಟ ಮಾಡುವ ಅಂತ ಹೇಳಿದ್ನಿಕ್ಕಿಗೆ. ಅದಕ್ಕೆ ಚಂದ್ರಗ್ರಹಣ ಭಾಳ ಕೆಟ್ಟಿತ್ತು. ಎಲ್ಲ ಬಸ್ರನ ಮಕ್ಕಳಿಗೂ ನನ್ನ ಕಡೆಯಿಂದ ಶುಭಾಶಯಗಳು. ಇನ್ನೊಂದು ನನ್ನ ಮನಸ್ಸಿನ ಮಾತು ಹೇಳ್ತೀನಿ. ಅವ ಮಾತಾಡಲಿ ಬೇಡ, ಮನಸ್ಸಿನ ಮಾತು ಹೇಳ್ತೀನಿ.
ಅಲ್ಲಿ ಒಳಗೆ.
ಯವ್ವ, ತೋರಣದ ಅಡ್ವರ್ಟೈಸ್ ಮಾಡಿದ್ದೀವಿ ರೀ ನಾವು. ಪಾಪ ತೋರಣದವ್ರು ಭಾಳ ಒಳ್ಳೆಯವ್ರು ಅದಾರ ಅವ್ರು. ಅಮ್ಮ ನಮ್ಗೆ ತೋರಣದೊಂದು ನಮ್ಗೆ ಮಾಡಿಕೊಡ್ರಿ ಅಮ್ಮ, ನಿಮ್ಮ ಅಮ್ಮಗೆ ತೋರಣ ಕಳಿಸ್ತೀವಿ ಅಂದ್ರೆ ಆಯ್ತಪ್ಪ ಅಂತ ತೋರಣದ್ದು ಮಾಡಿ ಅವ್ರದ್ದು ನಂಬರ್ ಹಾಕಿದ್ವಿ. ಅವ್ರು ತೋರಣದವ್ರು ಹೇಳಿದ್ರೆ, ಅಮ್ಮ ನನ್ನ ತೋರಣ ತೊಗೊಳೋದಕ್ಕಿಂತ ನಿಮ್ಮನ್ನು ಕೇಳೋ ಮಂದಿನ ಬಾಳ್ರಿ ಅಮ್ಮ, ನನಗೆ ಕೆಲಸ ಬಿಟ್ಬಿಟ್ಟೆ ಕೆಲಸ ಬಿಟ್ಬಿಟ್ಟೆ ನಾವು ಅವ್ರದ್ದು ಫೋನ್ ಎತ್ತೋದು ಆಕೈತ್ರಿ ಅಮ್ಮ, ಹಂಗಂತೇಳಿ ನಿಮ್ಯಾಗ ಪ್ರೀತಿ ಅಭಿಮಾನ ಇಲ್ಲಂತೇನಲ್ರಿ, ಆದ್ರೆ ನಮಗೆ ಅದನ್ನ ಮಾಡೋದು ಕಷ್ಟ ಆಕೈತ್ರಿ ಅಮ್ಮ, ಅದಕ್ಕೆ ನೀವೇ ವ್ಯಾಪಾರ ಮಾಡಿರಿ, ನೀವೇ ಅದನ್ನು ತೊಗೋರಿ ಅಂದರು. ಅದಕ್ಕೆ ನಾವು ತೋರಣಗಳು ತಂದಿಟ್ಟೆ. ತೋರಣ ನಿಮಗಾದ್ರೂ ಎಷ್ಟು ಜನರಿಗೆ ತಲುಪಿಸ್ವಿ, ಅದು ಆನ್ಲೈನ್ದಾಗ ಕಳಿಸಿದ್ವಿ. ಮಕ್ಕಳಂದ್ರೆ ಎಲ್ಲಿ ಬೇಕಾದಲ್ಲಿ ತಗೋ ಅಂಥೇಳಿ ತೋರಣನ ಎಲ್ಲಿ ಬೇಕಾದಲ್ಲಿ ತೊಗೋತಾರ ಅವ್ರ. ಅದಕ್ಕಂಥೇಳಿ ನಾವು ತೋರಣದ ಯಾರು ಬೇಡ್ತಾರ, ಯಾರು ಕೇಳ್ತಾರ, ಮನೆಗೆ ಬಂದು ಕೊಡ್ತಾರ. ಅದೊಂದು ಅಮ್ಮನ ಅನುಗ್ರಹ ಆಗಲಿ, ಭತ್ತ ತೋರಣ ಬರಲಿ ಅಂತ ಅಂದೀವಿ. ಯಾವತ್ತೂ ನಾವು ಬಿಸ್ನೆಸ್ ಬಗ್ಗೆ ನನ್ನ ಅಭಿಮಾನಿ ಮಕ್ಕಳನ್ನಾಗಲಿ ಯಾರನ್ನೂ ನಾವು ತೊಗೊಂಡಿಲ್ಲ. ಈಗೇನು ಅನ್ನಕತ್ರ ಸ್ವಸ್ಥರ ಅಲ್ರಿ ಅಮ್ಮ, ಖಾರ ಡಬ್ಬಿ ಮಾಡ್ತಾರೆ, ಶಾವ್ಗೆ ಡಬ್ಬಿ ಮಾಡ್ತಾರೆ, ಮತ್ತು ಎಷ್ಟು ಚಂದ ರೆಡಿಯಾಗಿ ಅವ್ರ ಅಮ್ಮ ಮಗ ಒಬ್ರು ಖಾರ ಡಬ್ಬಿ ನಮ್ದು ಚಟ್ನಿ ನಮ್ದು ಅಂತಾರಮ್ಮ, ನಮಗೂ ಏನರ ಮಾಡೋನು ಏನರ ಮಾಡೋನು ಅಂತ ಇಬ್ಬರು ಸ್ವಸ್ತ್ಯಾರ ಅಂದ್ರೆ, ನಾನು ಇಲ್ವಾ ಮೊದಲು ನಾವು ಮನೆ ಕಡೆ, ಆಮೇಲೆ ನಿಮ್ಮದು ಆ ಕಡೆ ಈ ಕಡೆ ಗೊಂದಲ ಭಾಳ ಐತೆ ಅಂಥೇಳಿ ಬಿಟ್ಟಿದ್ದೀವಿ.
ಹ್ಞೂ
ಈಗ ಸ್ವಸ್ತ್ಯಾರಿಬ್ಬರು ನೋಡ್ರಿ ಸೀರೆ ಬಿಸ್ನೆಸ್ ಮಾಡ್ತಾರೆ. ಹಾಂ, ಇವು ಸೀರೆಗಳ ನಿಮ್ಗೆ ಯಾವ್ಯಾರಿಗೆ ಇಷ್ಟ ಆಕತಿ ನಿಮ್ಮ ಮನೆಗೆ ಬರ್ತಾವ.
ಹ್ಞೂ
ಹಾಂ, ಅವರಿಗೆಲ್ಲ ಪ್ರೋತ್ಸಾಹ ಮಾಡಿರಿ, ಅವ್ರಿಗೆ ಸಪೋರ್ಟ್ ಮಾಡಿರಿ. ಅವ್ರಿಗೇನೈತಿ ನಿಮ್ಗೆ ಬೇಕಾದ ಇಷ್ಟ ಬಂದಿದ್ದು ಕಲರ್ಗಳಾಗಲಿ ಡಿಸೈನ್ಸ್ ಆಗಲಿ ನೋಡಿರಿ. ಹಾಂ, ಎಲ್ಲ ಚಲೋ ಇರ್ತಾವೆ. ನಿಮ್ಗೆ ಬೇಕಾದ ಇಟ್ಕೋರಿ, ಬೇಡಾದ ಕೊಡ್ರಿ. ಅವು ನಿಮ್ದು ನಿಮ್ಮ ಅತ್ತಿಗ್ಯಾರದ ಬಿಸ್ನೆಸ್ಸ. ನನ್ನ ನೋಡೋರು, ನನ್ನ ಜೋಡಿ ಮಾತಾಡೋರು, ಹಾಂ, ನನ್ನ ನೋಡ್ಬೇಕನ್ನೋರಿಗೆ ಎಲ್ಲರಿಗೆ ಹೇಳ್ತೀನಿ. ನಾ ಇರೋದ ಚಂದ್ರಿಗ್ಯಾಗ ಇರ್ತೀನಿ, ವರ್ಷಕ್ಕೊಂದ್ಸತಿ ಬೆಂಗ್ಳೂರಿಗೆ ಬರ್ತೀನಿ. ಆಮೇಲೆ ಇಲ್ಲಿ ಸೌದತ್ತಿಗೂ ಬಂದು ಹೋಗ್ರಿ, ನಿಮ್ಮ ಮನೆ ದೇವ್ರಿಗೆ ನಡ್ಕೋರಿ. ಆಮೇಲೆ ಅಮ್ಮನ ಮ್ಯಾಗ ಭಕ್ತಿ ಇದ್ದವ್ರು ಅಮ್ಮನ ಹೆಸ್ರ ಮ್ಯಾಗ ಮಾಡಿದ್ರು ಎಲ್ಲ ಒಳ್ಳೇದಾಕೈತಿ. ಈ ನಂಬರ್ ತೊಗೊಂಡು ಸಿಕ್ಕ ಸಿಕ್ಕವ್ರ ಫೋನ್ ಮಾಡೋದು, ಅವರಿಗೆ ಪಾಪ ವ್ಯಾಪಾರಕ್ಕೆ ತೊಂದ್ರೆ ಮಾಡಬೇಡ್ರಿ. ಯಾಕಂದ್ರೆ ನೀವು ನಾ ನನ್ನ ಇಷ್ಟಪಡೋರ, ನಮ್ಮನ್ನು ಕೇಳ್ಬೇಕನ್ನೋರ, ನಮ್ಮನ್ನು ನೋಡ್ಬೇಕನ್ನೋರ ದಯವಿಟ್ಟು ಇಲ್ಲಿಗೆ ಬರ್ರಿ. ನಮ್ಮ ಕಡೆಯಿಂದ ಏನಾಗುತ್ತೆ, ಅಮ್ಮನ ಕಡೆಯಿಂದ ಏನಾಗುತ್ತೆ ಹೇಳ್ತೀವಿ. ಯಾಕಂದ್ರೆ ಸುಮಾರು ಮಂದಿ ಮೊನ್ನೆ ರಾ ಯಾವುದದು ಮುಧೋಳ ತಾಲೂಕಿನವ್ರ ಕೇಳ್ಕೊತ ಬಂದ್ರೆ ಅವ್ರಿಗೆ ಬಂದವ್ರಿಗೆ ನಾವೆಲ್ಲ ನಾಷ್ಟ, ಚಹಾ, ಊಟ ಎಲ್ಲ ಅವ್ರಿಗೆ ಅನುಕೂಲ ಮಾಡ್ಕೊಂಡು ಅವ್ರದ್ದು ಏನೈತಿ, ಅವ್ರದ್ದು ಅನುಗ್ರಹ ಯಾ ಅಮ್ಮಂದು ಹೆಂಗೈತಿ, ಮುಖ ನೋಡೋಣ, ನನಗೆ ನೋಡುವಂಥ ಶಕ್ತಿ ಅಮ್ಮ ಕೊಟ್ಟಾಳ.
ಹಾಂ, ಮೊದಲು
ಯಾರು ಬಂದು ಬೇಕಾದ ಅವ್ರು ಬಂದು ಬೇಕಾದ್ರೆ ನನ್ನ ಪರೀಕ್ಷೆ ಮಾಡ್ಬೋದು. ನಮ್ಮ ಊರಾಗನ ಇಲ್ಲೇ ನಮ್ಮೂರು ಹುಡುಗರನ್ನ ಅಯ್ಯ ನೋಡು ನಡಿ ಅಮ್ಮನ ಮಾತು ಹೆಂಗೆ ಕರೆ ಬರ್ತಾವೆ ಸುಳ್ಳು ಬರ್ತಾವೆ ಅಂತೇಳಿ ಬರ್ಮಪ್ಪನ ಗುಡಿಯಾಗ ದೆವ್ವ ಬಿಡ್ಸಾಕತ್ತಿದ್ವಿ ಅಂತೇಳಿ ಕರ್ಕೊಂಬಂದ್ರೆ ನನಗೆ ದೆವ್ವದ ಮುಖ ಕಾಣಲಿಲ್ಲ. ಯಾಕಂದ್ರೆ ಅವ್ರ ಮನೆ ದೇವ್ರದ ಮುಖ ಕಾಣಿಸ್ತ. ಅವ್ರಿಗೆ ಹೇಳೀನಿ, ನಿಮ್ಮ ಮನೆ ದೇವ್ರು ಯಾವ್ದನಣ್ಣ? ನಮ್ಮ ಮನೆ ದೇವ್ರು ಚಿಂಚಲಿ ಮಾಯಕ್ಕ ಅಂದ್ರೆ ಮನೆ ದೇವರಿಗೆ ನೋಡ್ಕೊರಿ. ಯಾಕಂದ್ರೆ ನಾನು ಇಪ್ಪತ್ತು ವರ್ಷ ಗಂಡನ ಕರ್ಕೊಂಡು ಇಪ್ಪತ್ತು ವರ್ಷ ನಾ ಎಲ್ಲೆಲ್ಲಿ ಅಡ್ಡಾಡೀನಿ, ಎಲ್ಲೆಲ್ಲಿ ಉದ್ಯೋಗ ಮಾಡೀನಿ. ಎಲ್ಲಾರು ಅನ್ನೋರ ಜಾತ್ರೆ ಗೊತ್ತಿದ್ದವ್ರು ಅಂತೂ ಜಾತ್ರೆ ಮಾಡ್ತಾಳೆ ಅನ್ನೋರ, ಜಾತ್ರೆ ಗೊತ್ತಿರ್ಲಾರ್ದವ್ರ ಎಲ್ಲೆಲ್ಲಿ ಅಡ್ಡಾಡ್ತಾಳೆ ಅನ್ನಂಗೆ ನಮಗೆ ಬರೀ ಅಪ್ಪ ಮುತ್ತೆ ಕನಸಿನಾಗ ಬರ್ತಿದ್ದ, ಅಪ್ಪ ಮುತ್ತೆ ಜಟ ಬಿಟ್ಕೊಂಡು ಬರ್ತಿದ್ದ. ನಾನು ಒಬ್ರಿಗೆ ಕೇಳೀನಿ, ನಾನು ನಾವು ನಡ್ಕೋಬೇಕು, ಯಾವ ದೇವ್ರಿಗೆ ನಡ್ಕೋಬೇಕು ಯಾವ ದೇವ್ರಿಗಿಲ್ಲೋ ನಮಗೆ ತಿಳಿತಿದ್ದಿಲ್ಲ. ಯಾಕಂದ್ರೆ ನಿಮ್ಮಂಗೆ ನಾವು ಆಗ ಅಮ್ಮನೂ ಹೊತ್ತಿದ್ದಿಲ್ಲ. ನಾನು ಅವಾಗ ನೀವು ಹೆಂಗೆ ನಾರ್ಮಲ್ ಇದ್ರೆ ಹಂಗೆ ಇದ್ದೆ. ಅವ್ರು ಹೇಳೋರು, ಇಲ್ಲ ನೀವು ಒಂದು ನಿಮ್ಮ ಮನೆ ದೇವ್ರು ಯಾವ್ದನ, ನಮ್ಮ ಮಾಮಾರ ವೆಂಕಟ್ರಮಣ ಅಂತಿದ್ರೆ. ನಮ್ಮ ಮನೆಯವ್ರೆಲ್ಲ ನಮ್ಗೆ ಗೊತ್ತಿತ್ತು, ಅಪ್ಪ ಮುತ್ಯಾಗ ನಡ್ಕೊಂಡನ ದೊಡ್ಡ ಮಗನ ಹಡದೀವಿ, ನಾವು ಊರು ಬಿಟ್ಟು ಬಂದೀವಿ, ಸಾಲ ಹೊತ್ಕೊಂಡ್ ಬಂದೀವಿ, ಯಜಮಾನ್ರ ಮದ್ವೆ ಸಾಲನೂ ಹರಿದ್ನಿ, ಕುಬ್ಸ ಮಾಡಿ ಸಾಲ ಹರಿದ್ನಿ. ಅವ್ರಿಗೆ ಇರಾಕ ಅಲ್ಲಿ ಅನುಕೂಲ ಇದ್ದಿದ್ದಿಲ್ಲ, ಅಲ್ಲೇ ನಾವು ದುಡ್ದ ಮಾಡಿ ಮನೆನೂ ಕಟ್ಕೊಂಡಿವಿ. ಯಾಕೆಲ್ಲ ಇದನ್ನ ಹೇಳ್ತೀನಂದ್ರೆ, ಕಷ್ಟ ಎಲ್ಲರಿಗೂ ಬಂದ ಮೇಲೆನ ಮನುಷ್ಯ ನಿಷ್ಠೆದಿಂದ ಇರ್ತೈತಿ. ಮತ್ತು ಸುಖ ಇದ್ದ ಮನುಷ್ಯ ಏನಾಕತಿ ಹೇಳ್ರಿ? ಕ್ಯಾನ್ಸರ, ದವಾಖಾನಿ, ಕಾಲು ಹೊಕ್ಕತಿ, ಕೈ ಹೊಕ್ಕತಿ, ಮಕ್ಳಿಗೆ ತೊಂದ್ರೆ, ಮತ್ತು ಅನಾರೋಗ್ಯದಿಂದ ಬಳಲ್ತಾರೆ.
ಹ್ಞೂ.
ನಮಗೆ ಸುಖನ ಬೇಡ. ಯಾಕಂದ್ರೆ ನಾವು ಕರೆ ಸತ್ಯವಾಗಿ ನನಗೆ ಅಮ್ಮನ ಸಾಕ್ಷಿ ಮಾಡಂದ್ರೆ ಮಾಡ್ತೀನಿ, ಆದ್ರೆ ನಾ ಅಮ್ಮನ ಯಾವತ್ತೂ ಆ ಥರ ಮುಟ್ಕೊಂಡು ಮಾಡೋದು ನನಗೆ ಇಷ್ಟ ಇಲ್ಲ. ನಮಗೆ ಏನು ಆಯ್ಕೆ ಮಾಡ್ಕೋತೀರಿ ನೀವು ಅಂತ ಕೇಳಿದ್ರೆ ನಾನು ಕಷ್ಟನ ಆಯ್ಕೆ ಮಾಡ್ಕೋತೀನಿ. ಯಾಕಂತ ಕೇಳ್ರಿ, ಕಷ್ಟ ಬರಲಿ ಬೇಡ ಅನ್ನಂಗಿಲ್ಲ. ನಮ್ಮ ತಾಯಿಗೆ ಅದನ್ನ ಹೇಳ್ತಿದ್ದೆ ನಾನು, ಕಷ್ಟ ಬರಲಿ ಎದುರಿಸುವಂಥ ಶಕ್ತಿ ಇರ್ಬೇಕು ನಮ್ಮಂತ್ಯಕ್ಕೆ. ಹಾಂ, ಇದು ನಿಮ್ಗೆ ಯಾಕೆ ಹೇಳ್ತೀನಿ ಅಂದ್ರೆ ಸುಮಾರು ಮಂದಿ ಈಗ ಒಂದು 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 ಇಪ್ಪತ್ತು ಫೋನ್ ಬಂದಾವು. ನಾ ಯಾರ ಜೋಡಿ ಮಾತಾಡಲಿ? ನನಗೆ ಬಿ ಪಿ, ಶುಗರ, ಪೂಜೆ, ಕರಿಯಮ್ಮನ ಪೂಜೆ, ಮನೆ ಕಡೆ ಕೆಲಸ, ಬ ಪ್ರೆಗ್ನೆಂಟ್ ಸೊಸಿ.
ಮೊನ್ನೆ ನಾ ಅದೊಂದು ವಿಡಿಯೋ ಮಾಡೊಂದು ಹಾಕ್ಲಿಲ್ಲ ರೀ. ಮೊನ್ನೆ ನಿಮಗೆ ಇಲ್ಲಿ ಕಿವಿಗೆ ಒಂದು ವಾರ ತೋರ್ಸ್ಕೊಂಬಂದಿವಲ್ಲ ರೀ, ಇಲ್ಲೆಲ್ಲ ಪ್ರಾಬ್ಲಮ್ ಆಗಿತ್ತು.
ಹಾಂ, ಇನ್ನೊಂದು ಹೇಳ್ತೀನಿ ಇನ್ನೊಂದು ಹೇಳ್ತೀನಿ ಆಟೋಮೆಟಿಕ್ ನಾನು ನಂದು ನಂದು ನನ್ನ ಸುಸ್ತನ ಕೊಡ್ತಾಳೆ ನನಗಿಲ್ಲ ಅಂತಲ್ಲ. ನೀವು ಯಾರ್ಯಾರು ಯೂಟ್ಯೂಬ್ ನೋಡ್ತೀರೋ ಇದನ್ನು ಕೇಳ್ಕೊಂಡು ನೀವು ಗಟ್ಟಿ ಆಗ್ಬೇಕು.
ಎಲ್ಲರಿಗೂ ಪಿಸ್ತೂಲು ನಾಗಿ ತಿಂಗ್ಳಾನ್ಗಟ್ಲೆ ಸುಸ್ತು ಬರ್ತೈತಿ. ಆದ್ರೆ ನನ್ನ ತಾಯಿ ಅದನ್ನು ಮಂಜಿನಂಗೆ ಕರಗಿಸ್ಬಿಟ್ಲ. ಅದಕ್ಕೆ ನಾ ಈಗ ಆಕಿ ಬೇಡ್ಕೊಳ್ಳೋದು ಒಂದೇ, ಅಂಥ ಹುಣ್ಣಂಥ ಹುಣ್ಣನ್ನು ಕರ್ಸುವಂಥ ಶಕ್ತಿ ಐತಿವ. ನಮ್ಮ ಕಷ್ಟ ಬಂದಿದ್ದನ್ನು ನೀನು ನಿವಾರಣೆ ಮಾಡಂತೀನಿ. ಕಿವಿ ಓಪನ್ ಆಗಿಬಿಟ್ಟು ನಾನು ಅದ ನಮ್ಗೆ ಆದಂಥ ತೊಂದರೆಗಳಿರ್ತವೆ, ಅದು ನಾವು ಯಾರಿಗೂ ನಿಮ್ಗೆ ಹೇಳಂಗಿಲ್ಲ. ಹಂಗಂತೇಳಿ ಅಮ್ಮ ನಮಗೇನು ತೊಂದರೆ ಹೇಳಬೇಡ್ರಿ ಅನ್ಬೇಡ್ರಿ. ಯಾರಿಗೆ ಕಷ್ಟ ಇಲ್ಲಿ ಬಂದಿರ್ತೈತಿ, ದಾರಿ ಎಲ್ಲ ಬಂದಾಗಿರ್ತಾವೆ. ಆವಾಗ ನಿಮ್ಗೆ ದಾರಿ ಒಂದು ದಾರಿ ತೆಗಿತೈತಿ. ಅದ ನಿಮ್ಗೆ ನಿಮ್ಮ ಮನೆ ದೇವರಾಗಿರ್ಬೋದು, ಸೌದತ್ತಿ ಯಲ್ಲಮ್ಮ ಆಗಿರ್ಬೋದು, ಅಂಬಕ್ಕ ಆಗಿರ್ಬೋದು, ಒಂದು ದಾರಿ. ನೀವು ಎಲ್ಲರೂ ಸ್ವಲ್ಪ ನನಗೆ ಇನ್ನೊಂದು ಟೈಮ್ ಐತಿಲ್ರಿ, ಇನ್ನೊಂದು ಬೇಜಾರಾಗಬೇಡ್ರಿ.
ಹೇಳ್ರಿ ಹೇಳ್ರಿ, ನೀವು ಆರಾಮ ಹೇಳ್ರಿ.
ಬೆಳಗಾವದಿಂದ ಒಂದು ಹುಡುಗ ಹುಡುಗಿ ಬಂದ್ರೆ ನಾನು ಎಲ್ಲರಿಗೂ ಲವ್ ಸಪೋರ್ಟ್ ಮಾಡ್ತೇನೆ ಅಂತೇಳಿ ನೀವು ತಿಳ್ಕೊಂಡಿದ್ರಿ, ನಿಮ್ಮ ತಲೆಯಾಗಿನ ತೆಗೆದು ಬಿಡ್ರಿ. ಆ ಹುಡುಗಿ ಬೆಳಗಾವ್ದಾಕಿ, ಹುಡುಗ ಆ ಕಡೆ ರಾಯಚೂರ್ದವ.
ಹ್ಞೂ
ಹುಡುಗಿಗೆ ಹುಡುಗಿಗೆ ಅಜಗಜ ಅಂತಾರೆ ನೋಡಿಬಿಟ್ನಿ ಅಂದ್ರೆ ಗೊತ್ತಾಗ್ಬಿಡ್ತೈತಿ. ನಾ ಅಲ್ಲಮ್ಮ ಇವನ ನೀನು ಡಾಕ್ಟರ್ ಅದಿದಿ, ಅವ ಇನ್ನೂ ಕೆಲಸ ಮಾಡ್ತಾನೆ, ಇಬ್ಬರು ಕೂಡಿ ಮ ನನಗೆ ಇನ್ನೊಂದು ಹೇಳ್ತೀನಿ, ಇದನ್ನು ಸ್ವಲ್ಪ ಸೈಡಿಗೆ ಇಡ್ತೀನಿ. ನಾನು ಸುಮಾರಿಗೆ ಒಂದು ಹತ್ತು ಹದಿನೈದು ವರ್ಷದಿಂದ ಒಬ್ಬಾಕಿ ನಮ್ಮ ಫ್ರೆಂಡ್ ಇದ್ಲು, ಆಕೆ ನಮ್ಗೆ ಇಲ್ಲೇ ಗೊತ್ತಿದ್ದಾಕಿನ ಮದುವೆ ಆಗ್ಲಾರ ನಾಲ್ಕು ವರ್ಷ ತಾಳಿ ಕಟ್ಕೊಂಡು ಅವನ ಜೊತೆ ಸಂಸಾರ ಮಾಡಿ ಐದು ವರ್ಷಕ್ಕೆ ಲಗ್ನ ಮಾಡ್ಕೊಂಡ್ಲ. ಅಂಥ ಹುಡುಗಿಯರೂ ಇರ್ತಾರೆ, ಅಂಥ ಧೈರ್ಯ ಇದ್ದ ಹುಡುಗಿಯರಿಗೆ ನಾವು ಏನೂ ಹೇಳೋಕ್ಕಾಗಂಗಿಲ್ಲ. ಈ ಹುಡುಗಿ ಏನು ಮಾಡ್ಯಾಳ, ಹುಡುಗನ ಕರ್ಕೊಂಬಂದ್ಲ. ಕರ್ಕೊಂಬಂದ ಅಮ್ಮ ನಮ್ಗೆ ಪರ್ಸನಲ್ಲಾಗಿ ನಿಮ್ಮ ಜೊತೆ ಮಾತಾಡ್ಬೇಕ್ರಿ, ನಾವು ಹಿಂಗೆ ಲವ್ ಮಾಡೀವಿ, ಮದ್ವೆ ಮಾಡ್ಕೋಬೇಕಂತೀವಿ, ಇಬ್ಬರು ಕೂಡ ಒಂದೇ ರೂಮ್ನ್ಯಾಗ ಅದೀವಿ ರೀ ಅನ್ನ. ನಾನು ನೋಡ್ರಿ, ನಾ ಎಲ್ಲ ಹೆಣ್ಮಕ್ಳಿಗೆ ನಾ ಭಾಳ ನಿಮ್ಗೆ ಧೈರ್ಯ ಹೇಳ್ತೀನಿ, ನಾನು ಸಪೋರ್ಟ್ ಮಾಡ್ತೀನಿ. ನನ್ನ ಮೊಮ್ಮಗಳನ್ನಾದ್ರೂ ನಾ ಸ್ಟ್ರಾಂಗ್ ಲೇಡಿಯಾಗಿ ಬೆಳೆಸ್ಬೇಕು ಅನ್ನೋದು ನನ್ಗೈತಿ. ಹೆಣ್ಮಕ್ಳ ನಾವು ಸೋತ್ರ ಕಾಲನ್ ಧೂಳು ಹಾಕಿವಿ, ಗೆದ್ರ ತಲೆಯನ್ನ ಕಿರೀಟ ಹಾಕಿವಿ. ಇದನ್ನೊಂದು ನೀವು ತಿಳ್ಕೊರಿ. ನೀವು ನಾ ಒಂದು ಹುಡುಗನ ಜೊತೆ ನೀ ಇರ್ಬೇಕಾರ ನಿನ್ನ ನನಗೆ ಅಮ್ಮ ಅಮ್ಮ ಇಲ್ರಿ, ಅಕ್ಕನ ಜೊತೆ ಇದೀನಿ ಅಂದ್ಲ. ನಿಂದು ನನಗೇನು ಹೇಳ್ಬೇಡವ, ನಿನ್ನ ಕೆಲಸ ನೀನು ನೀ ಒಂದು ದಿವಸ ಅವ್ನ ಮನಸ್ಸು ಪರೀಕ್ಷೆ ಮಾಡಕ್ಕಿದ್ದೆ ಅಂದ್ರೆ ಎ ಟಿ ಎಮ್ ನಿಂದು ಇಸ್ಕೋ, ಬೈಕ್ ನಿಂದು ಇಸ್ಕೋ, ಕೊಂಡಿದ್ದು ಕಿವ್ಯಾನ ಹಾಕ್ಕೊಂಬಂದು ನೀ ಒಂದಿನ ಕಿವ್ಯಾನ ಹಾಕ್ಕೊಂಡಿ, ಬಂಗಾರ ಕಿವ್ಯಾನ ಹಾಕ್ಕೊಂಡು ಬಾರವ, ಇಪ್ಪತ್ತೆರಡು ಸಾವಿರ ರೂಪಾಯಿ ಪಗಾರ ಐತಿ ಅಂತ ಅಂದಿದ್ದಕ್ಕೆ ಆಕಿ ಆ ಹುಡುಗಗೆ ಅಮ್ಮ ಹೋಗಿ ಹಿಂಗೆಲ್ಲ ಹೇಳ್ಯಾಳ ಅಂದ್ರೆ ಅವ ಬರೋ ಇನ್ಕಮ್ ಕಟ್ ಆಗುತ್ತಂದ್ರೆ ಅಮ್ಮನ ಮತ್ತೆ ಹೆಂಗೆ ನಡಿಸ್ಕೊಡ್ತಾನೆ ಅವ?
ಅದ ರೀ. ಹ್ಞೂ
ಅಮ್ಮನ ಮತ್ತೆ ಹೆಂಗೆ ನಡಿಸ್ಕೊಡ್ತಾನ? ನನ್ನ ಬಗ್ಗೆ ಏನು ಹೇಳಿದೋ ಏನಿಲ್ಲ, ಪಾಪ ಹುಡುಗಿ ಫೋನು ಸ್ವಿಚ್ ಆಫ್ ಮಾಡ್ತು, ನನ್ನ ಫಾಲೋ ಮಾಡೋದನ್ನು ಬಿಡ್ತು. ಆಮೇಲೆ ಆಕಿ ನನ್ನ ನಂಬರು ಬ್ಲ್ಯಾಕ್ ಮಾಡಿದ್ಲು. ನನಗೆ ಭಾಳ ಬೇಜಾರಾತ ನೋಡ್ರಿ. ನಾ ಇಲ್ಲೇ ಅಮ್ಮನ ಮುಂದೆ ಕುಂತೀನಿ, ನಾ ಯಾವ ಹೆಣ್ಮಕ್ಳದು ಹತ್ತು ರೂಪಾಯಿ ಬೇಡ ನಮ್ಗೆ, ನಿಮ್ದೇನೂ ಬೇಡ, ನನ್ನ ಮಕ್ಳು ದುಡಿಬೇಕು, ನನಗೆ ಯಾವ ಥರ ಲೋನರ ಆಗಲಿ, ನನಗೆ ಯಾರ ಸಮೃದ್ಧಿನ ಆಗಲಿ, ನಾವು ಮಾಡ್ಕೊಂಡು ನಮ್ಮ ನಾವು ಮಾಡ್ಕೊತೀವಿ. ಆಮೇಲೆ ನನಗೆ ಬೇಜಾರಾತು ನನಗೆ. ಆಮೇಲೆ ನಾನು ನೀನು ಯಪ್ಪ ಕಾರ್ ತಗೋ ಆಕಿನ ಎಲ್ಲಿದಾರ ಹುಡುಕ್ಯಾಡ್ಕೊಂಡು ಬರೋಣ, ಅಡ್ರೆಸ್ ಕೊಟ್ಟಾಳ ಆಕಿ ನನ್ನ ಮಕ್ಳು ಅಂದ್ರೆ ಒಬ್ಬಾಕಿನಾದ್ರೂ ಹೋಗಿ ಸುಧಾರಿಸ್ತೀವ, ಇಡೀ ಪ್ರಪಂಚನ ಹಂಗೆ ನಡ್ದೈತಿ ಈಗ, ಅದೆಲ್ಲ ಬೇಡ ಅಂದ. ಅದಕ್ಕೆ ಪ್ರತಿಯೊಬ್ರಿಗೆ ಹೇಳ್ತೀನಿ, ನಾವು ಹೆಂಗಿರ್ಬೇಕು ಅನ್ನೋದು ನಮ್ಮ ಕೈಯಾಗ ಐತಿ, ನಾವು ಏನು ಮಾಡ್ಬೇಕು ಅನ್ನೋದು ನಮ್ಮ ತಲೆಯಾಗ ಐತಿ. ನಾವು ಹೆಂಗಿರ್ಬೇಕು ಅನ್ನೋದನ್ನು ನೀವು ತಿಳ್ಕೊರಿ ಮೊದಲು. ಫಸ್ಟು ಇಷ್ಟಪಡ್ರಿ, ಬ್ಯಾಡ ಅಂತಲ್ಲ, ಇಷ್ಟಪಟ್ಟಿದ್ದನ್ನು ಸೈಡಿಗೆ ಇಡ್ರಿ. ನಿಮ್ಮ ಉದ್ಯೋಗ, ನಿಮ್ಮ ಕೆಲಸ, ನಿಮ್ಮದೇನು, ನಿಮ್ದು ಎತ್ತ ಎಲ್ಲ ಮಾಡಿರಿ. ಆಮೇಲೆ ಅದನ್ನು ತಂದು ಇದ್ರಾಗ ಕುಡ್ಸೋದು, ಇದನ್ನು ತಂದು ಅದ್ರಾಗ ಕುಡ್ಸೋದು, ಗೊಂದಲ ಮಾಡ್ಕೊಳ್ಳೋದು, ಎಲ್ಲ ನಿಮ್ಮ ನಿಮ್ಮದು ಎಲ್ಲ ಪರ್ಸ್ನಲ್ ಎಲ್ಲ ಅವ್ರ ಕೈಯಾಗ ಕೊಡೋದು. ಅವರು ಒಪ್ತಾರೋ ಒಪ್ಪೋದಿಲ್ಲೋ, ನಿಮಗೆ ಇಷ್ಟ ಆದಾಗ ಅವ್ರು ಇಷ್ಟ ಆಗೋದಿಲ್ಲ, ಅವ್ರು ಇಷ್ಟ ಆದಾಗ ನೀವು ಇಷ್ಟ ಆಗೋದಿಲ್ಲ, ಸುಸೈಡ್ ಮಾಡ್ಕೊಳ್ಳೋದು, ಮನೆ ಬಿಟ್ಟು ಹೋಗೋದು, ಅಂತ ಅಂಬಾಕ್ನಂಥವ್ರು ಹುಡುಕೋದು, ಅದನ್ನೆಲ್ಲ ಮಾಡಬೇಡ್ರಿ. ಯಾಕಂದ್ರೆ ನಾನು ಇಪ್ಪತ್ತು ವರ್ಷ ನನ್ನ ಮಕ್ಕಳು ಒಂದನೇತಿ ಇದ್ದಾಗಿಂದ ನಾ ತಿರ್ಗಾ ನಿಂಗೆ ಸ್ವಾಮಿಗಳ ಕಡೆ ಹೋಗ್ತಿದ್ದೆ ನಾ ಅಜ್ಜನಂತೆಕ. ನನಗೆ ಅವಾಗ ಏನೂ ತಿಳಿತಿದ್ದಿಲ್ಲ, ಅವ್ರು ಏನು ಹೇಳ್ತಾರೆ ಅದನ್ನು ಮಾಡ್ಕೊತ ಬಂದೆ. ಈಗ ನಾವು ಮತ್ತೊಬ್ರಿಗೆ ಹೇಳಂಗಾಗಿವಿ. ಆ ನನ್ನ ಗುರುವಿನ ನೆನೆಸ್ಕೊತೀನಿ ನಾನು. ಯಾಕಂದ್ರೆ ಅವರು ಮೊದಲು ನಮ್ಮ ಗುರು ಗಡ್ದೇಶ್ ಅಜ್ಜಾರ್ ನಮ್ಮ ಗುರು, ನನ್ನ ತೇರದಾಳ ಅಜ್ಜಾರ್ ಗುರು, ಆಮೇಲೆ ನನ್ನ ದೀಕ್ಷಾ ತೊಗೊಂಡ ಅಪ್ಪರ ಹೆಸರು ಪಾಟ್ನ ಬರುವಂಥ ಶ್ರದ್ಧಾನಂದ ಸ್ವಾಮಿಗಳು ಗುರು. ಎಲ್ಲರಿಗೂ ಗುರು ಇರಬೇಕು, ಮುಂದೊಂದು ಗುರಿ ಇರಬೇಕು. ನನ್ನ ತಾಯಿ ಬಂದ ಎಲ್ಲ ಎತ್ತಿ ಹಿಡ್ದಾಳ. ನಾ ಹೇಳೋದು ನಿಮ್ಗೆ ಯಾರಿಗಾರ ಬೇಜಾರಾಗಿದ್ರು ನೀವು ಸಿಟ್ಟು ಮಾಡ್ಕೋಬೇಡ್ರಿ. ಯಾಕಂದ್ರೆ ಸಿಟ್ಟು ಹೇಳಿದವರು ನೀಟಾಗಿ ಹೇಳ್ತಾರೆ, ನಕ್ಕು ಹೇಳಿದವ್ರು ಕೆಡಕ್ಕೆ ಹೇಳ್ತಾರಂತ ಸಂಪ್ರದಾಯ ಎಲ್ಲ ನಿಮ್ಗೆ ಗೊತ್ತೈತಿ. ಯಾರ್ಯಾರಿಗೆ ಸೀರೆ ಬೇಕಾ ನನ್ನ ಸೊಸ್ತ್ಯಾರಿಗೆ ಆನ್ಲೈನ್ದಾಗ ಸೀರೆ ತರಿಸ್ಕೊರಿ. ಒಳ್ಳೆ ಸೀರೆ ಅಮ್ಮನ ಅನುಗ್ರಹದಿಂದ ಬರಲಿ ನಿಮ್ಗೆ. ಒಳ್ಳೆ ಸೀರೆ ಶುಕ್ರವಾರ ಮಂಗಳವಾರ ದಿವ್ಸ ಉಟ್ಕೋರಿ. ಹಾಂ, ನನಗೆ ಅಮ್ಮನ ಸೀರೆ ಎಷ್ಟು ಬಂದಾವೆ ನಾವು ನಾ
ಅದ ರೀ ಸೀರೆ ಆರ್ಡ್ರ್ ಮಾಡಿದವ್ರಿಗೆ ಮತ್ತು ಅಮ್ಮಂದು ಅರ್ಶಿನ ಕುಂಕುಮನೂ ಕಳ್ಸೀವಿ ರೀ ನಾವು.
ಕಳ್ಸೀವಿ ನೋಡಿರಿ. ನಾ ಭಂಡಾರ ಬೆಂಗ್ಳೂರಿಗೆ ಹೋಗ್ಬೇಕಾರೆ ಒಮ್ಮೊಮ್ಮೆ ಎರಡು ಎರಡು ಕೆ ಜಿ ಭಂಡಾರ ಒಯ್ತೀನಿ ನಾ, ಯಾಕೆ ಎಲ್ಲರಿಗೂ ಕೊಡಾಕ.
ಹ್ಞೂ
ನಿಮ್ಗೆ ಅರಿಶಿನ ಕುಂಕುಮ ನಿಮ್ದು ಮುತ್ತೈತನ ಎಲ್ಲ ಗಟ್ಟಿ ಆಗಲಿ. ಆಮೇಲೆ ನಾ ನನ್ನ ಅಮ್ಮನ ಸೀರೆ ಯಾರಾದರೂ ಇಷ್ಟಪಡ್ತಿದ್ರೆ, ಅಮ್ಮಗೆ ಬಂದು ಸೀರೆ ಬೇಕಂದ್ರೆ ಮುಟ್ಟು ಹೋಗಿರ್ಬೇಕು ಅಂಥವ್ರಿಗೆ ನಾ ಬೇಕಂದ್ರೆ ಪ್ರೀತಿಲಿನ ಫ್ರೀಯಾಗಿ ಕೊಡ್ತೀನಿ, ಬಾಗ್ನ ಕೊಟ್ಟಂಗೆ. ಅದಕ್ಕೆ ನನ್ನ ಸೊಸ್ತ್ಯಾರ ಕಡೆಯಿಂದ ಅವ್ರು ಏನೋ ಮಾತಾಡಿದ್ರು ನಿಮ್ಮ ಫೋನ್ ಎತ್ತಲಿಲ್ಲ ಅಂದ್ರೂ ಯಾರೂ ತಪ್ಪು ತಿಳ್ಕೊಬೇಡ್ರಿ. ಸೀರೆ ಬೇಕಾದವ್ರ ಆರ್ಡ್ರ್ ಮಾಡಿರಿ. ಅಮ್ಮ ಸೀರೆ ಬೇಕಾದವ್ರ ಅಟ್ಟ ಆರ್ಡ್ರ್ ಬೇಕಾ, ನೀ ಬೇಕಾದವ್ರು ಅಂದ್ರೆ ಚಂದ್ರಿಗಿಗೆ ಬರ್ರಿ, ಬೆಂಗ್ಳೂರಿಗೆ ಬರ್ರಿ. ಆಮೇಲೆ ನನ್ನ ನಾ ಅವ್ರದ್ದೇ ನಂಬರ್ ತೊಗೊಂಡ ಏನರ ಅಂತ ಅನಿವಾರ್ಯ ಇತ್ತಂದ್ರೆ, ಭಾಳ ತ್ರಾಸ ಇತ್ತಂದ್ರೆ ಅಮ್ಮ ಅಮ್ಮನ ನಂಬರ್ ಕೊಡ್ರಿ ಅನ್ನೋ ಅವ್ರು ಕೊಡ್ತಾರೆ. ನಾನು ಧ್ವನಿ ಸ್ವರ ಕೇಳ್ಕೊಂಡೆ ನಿಮಗೆ ಕಷ್ಟ ಇತ್ತಂದ್ರೆ ನಾ ಹೊಳ್ಳಿ ನಿಮ್ಮ ನಂಬರ್ ಸೆಟ್ ಮಾಡ್ಕೊತೀನಿ, ಇರಲಿಲ್ಲ ಅಂದ್ರೆ ನಿಮ್ಗೆ ಏನು ಬೇಕು ನಾ ಹೇಳ್ತೀನಿ. ಅವ್ರಿಗೂ ನೀವು ತೊಂದರೆ ಕೊಡಬೇಡ್ರಿ, ನಿಮಗೂ ನಾವು ತೊಂದರೆ ಕೊಡೋದಿಲ್ಲ. ಯಾಕಂದ್ರೆ ಎಲ್ಲರಿಗೂ ಅಮ್ಮನ ಅನುಗ್ರಹ ಆಗಲಿ. ನೋಡಿರಿ, ಕಷ್ಟ ಬರುತ್ತಾ ಹೋಗುತ್ತಾ, ನಾವು ನೀವು ಎಲ್ಲರೂ ಹಿಂಗೆ ಇರೋನು. ಅದಕ್ಕೆ ನನಗೆ ಇದು ಹೇಳ್ಬೇಕು ಅನ್ಸಿತ್ತ. ಯಾರು ಸಿಟ್ಟು ಆಗಬೇಡ್ರಿ, ಬೇಜಾರು ಆಗಬೇಡ್ರಿ. ನೋಡಿರಿ, ನನ್ನ ಸೊಸ್ತ್ಯಾರಿಗೆ ಅವ್ರು ಅಂತೀರ ಅಮ್ಮ ಖಾರ ಪುಡಿ ಮಾಡೋನು, ರೊಟ್ಟಿ ಮಾಡೋನು, ಶಾವ್ಗೆ ಮಾಡೋನು ಅಂತೀರ. ಬೇಡವಾ, ತಾಯಿ ಅನುಗ್ರಹದಿಂದ ತಾಯಿ ಆಶೀರ್ವಾದದಿಂದ ನೀವು ಇದನ್ನ ಅಮ್ಮ ಕಲೆಕ್ಷನ್ ಅಂತ ಮಾಡ್ಯಾರ. ಎಲ್ಲರೂ ನೀವು ಪ್ರೋತ್ಸಾಹ ಮಾಡಿರಿ, ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಮತ್ತು ಗಂಟೆ ಹೊಡೀರಿ. ನಾ ಯಾವತ್ತೂ ಹೇಳಿಲ್ಲ, ಈಗ ಯಾಕೆ ಹೇಳ್ತೀನಂದ್ರೆ ನೋಡಿರಿ, ಮನುಷ್ಯಾಗ ಬಿಸ್ನೆಸ್ ನೀವು ಯಾರು ಯಾರು ಬೇಕಾದ್ರು ನಾನು ಅಂತಿದ್ನಿ, ಯವ್ವ ಎಟ್ರ ಫೋನ್ಯಾಗ ಸೀರೆ ಮಾರಾಕತ್ತಾರ ಬೇ, ನೀವು ಒಟ್ಟು ಏನರ ಮಾಡಿರಿ, ನೀವಟ್ಟು ಏನರ ಮಾಡಿರಿ ಅಂತಿದ್ನಿ. ಆಕಿ ದೊಡ್ಡ ಸೊಸೆ ಆಯ್ಕೆ ಮಾಡ್ಕೊಂಡಾಳ. ಈಕಿಗಂತೂ ಪ್ರೆಗ್ನೆಂಟಿ ಮುಗಿದ್ಮೇಲೆ ಮತ್ತು ಈಕಿ ಜಾಬಿಗೆ ಹೋಗ್ಕಾಳ. ಅದಕ್ಕೆ ಎಲ್ಲರೂ ಆರಾಮಿರ್ರಿ. ಯವ್ವ, ಅಮ್ಮ ಹಿಂಗಂದ್ಲಂತೆ ಬೇಜಾರು ತಿಳ್ಕೊಬ್ಯಾಡ್ರಿ.
ಅದ ರೀ.
ಹಾಂ, ಬಾಯ್ ಬಾಯ್ ಹೇಳವ್ವ. ಇಲ್ಲಿ ಬಾಯ್, ಇಲ್ಲಿ ಬಾಯ್ ಹಂಗೆ ಬಾಯ್ ಅಂತ ಮೊಬೈಲ್ ಬಿಟ್ಟು ಬಾಯ್. ಇಲ್ಲಿ ನೋಡು, ಅಂದ್ ಮೊಬೈಲ್ ಇಡು, ಬೈತಾರ. ನಮಸ್ತೆ ಮಾಡು ಮೊದಲು. ನಮಸ್ತೆ ಮಾಡು.
ನಮಸ್ತೆ ಮಾಡ್ಬೇಕು.
ನಮಸ್ತೆ. ನೋಡ್ರಿ, ನಮ್ಮ ನೋಡ್ರಿ, ನಾವು ಹೆಣ್ಣು ಮಕ್ಕಳು ಇಲ್ಲ ಅನ್ನೋದ ಕೊರತೆನ ನೀಗಿಸ್ತೈತಿ.
ಆಕಿ ಇದನ್ನ ಹೇಳ್ತಿದ್ಲಲ್ರಿ, ಆಯಿ ತಾಯಿ ಹೇಳದನ್ನ ಅದನ್ನ ಹೇಳ, ತಾಯಿ ಎಲ್ಲರಿಗೂ ಒಳ್ಳೇದು ಮಾಡು.
ಹಾಂ, ಹೇಳ ಎಲ್ಲಮ್ಮ. ಹ್ಞೂ, ಹೇಳ ಹೇಳ, ಎಲ್ಲರಿಗೆ ಹೇಳು. ಅಲ್ಲಿ ಅಲ್ಲಿ ಎಲ್ಲ ಹೇಳಿ, ನನಗೆ ಹೇಳ್ತಿಲ್ಲ ನೋಡ್ರಿ.
ವಿಡಿಯೋ ಮಾಡೋಣ ಮಾಡಮ್ಮ.
ಆಕಿ ಇಟ ಅದಾಳು. ನಿಮ್ಗೆ ನಾ ಹೇಳಿದ್ರಿ ನಾ ಏನು ತಿಳ್ಕೊತಿರೋ, ನನ್ನ ನನ್ನ ಮ್ಯಾಗ ಅಭಿಮಾನ ಇಟ್ಟಾರಂತರು ಎಲ್ಲರೂ ತಿಳ್ಕೊತಾರೆ. ಯಾಕಂದ್ರೆ ನಾನು ನಂಬಲಾರ್ದವ್ರು ಅಂದ್ರೆ ನಮ್ಮ ಮಾವ ಒಬ್ಬ, ನಮ್ಮ ಅಕ್ಕನ ಗಂಡ ನಮ್ಮ ಮಾವ ಒಬ್ಬ. ಯಾಕಂದ್ರೆ ಅವ್ನ ಸ್ವಭಾವನ ಹಂಗೆ ಐತಿ. ನಮ್ಗೆ ನಮ್ಮ ಮಾವ ಅಂದ್ರೆ ಇಷ್ಟ. ಅವ ಒಬ್ಬ ನಾನು ನಂಬೋದಿಲ್ಲ ಹಂಗಂತೇಳಿ ಎಲ್ಲರೂ ಹಂಗೆ ಇರೋದಿಲ್ಲ. ಅದಕ್ಕೆ ಈಕಿಗೆ ಏನು ಅಂತೀನಿ ನಾನು, ಮಾತು ಬೇಡ್ಕೊತಿರ್ತೇನ್ರಲ್ಲ, ಎಲ್ಲಮ್ಮ ಎಲ್ಲರಿಗೂ ಸುಖ ಮಾಡುವ, ಎಲ್ಲರಿಗೂ ಒಳ್ಳೇದು ಮಾಡಂತೀನಿ. ತಾ ಒಬ್ಬಾಕೆ ಮೊನ್ನೆ ಅಂತ ಎಲ್ಲಮ್ಮ ಎಲ್ಲರಿಗೂ ಸುಖ ಮಾಡುವ ಹೇಳ ಅವ್ರಿಗೆ. ಹೇಳ, ಹೆಂಗೆ ಬೇಡ್ಕೊಳಕತ್ತಿದ್ದಿ ಹೇಳ.
ನಾ ಹೇಳ್ಕೊಡ್ತಿದ್ನ ತಾಯಿ ಹೇಳ್ಬೇಕು.
ಹ್ಞೂ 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 ಹ್ಞೂ.
ಹಾಂ ತಾಯಿ ಹೇಳ.
ಅದಕ್ಕೆ ಯೂಟ್ಯೂಬ್ ನೋಡಿ, ಯೂಟ್ಯೂಬ್ದಾಗ ನೋಡಿ ಬಂದೀವ್ರಿ ಅಮ್ಮ, ಯೂಟ್ಯೂಬ್ದಾಗ ನೋಡಿ ಬಂದಿರಿ ಅಂತ ಸುಮಾರು ಜನ ಮನೆಗೆ ಬಂದ್ರೆ ನನಗೆ ಖುಷಿ ಆತ.
ನಾಚಾತಾಳ್ರಿ.
ಅವ್ರು ಏನು ಇರಲಿಲ್ಲ ಅಂದ್ರೂ ಮಾರಿಗೆ ಮಾರಿ ನೋಡಿದೀವಿ ಅಂದ್ರೆ ಮನೆ ಪಾಪ ಅವ್ರು ಯಾರೋ ಏನೋ ಏನು ತೊಂದರೆ ಇತ್ತೇನೋ ಗೊತ್ತಿಲ್ಲ, ಮೂವತ್ತು ರೂಪಾಯಿ ಇಟ್ಟು ಹೋದ್ರೆ ನನಗೆ ಮೂವತ್ತು ರೂಪಾಯಿ ನೋಡಿ ಬೇಜಾರಾತ. ಯಾಕಂದ್ರೆ ಹತ್ತು ರೂಪಾಯಿ ಇಡಲಿ ನಡಿತೈತಿ, ಇಪ್ಪತ್ತು ಇಡ್ಲಿ ನಡಿತೈತಿ. ಅವಂಗೆ ಅಮ್ಮ ಏನು ಕೊಟ್ರು ಕಡಿಮೆನ ಅಂತೇಳಿ ಅವ್ನ ಕಡೆ ರೊಕ್ಕ ಇದ್ದಿದ್ದಿಲ್ಲ ಕಾಣಿಸುತ್ತೆ. ಹಂಗೆ ನಾವು ರೊಕ್ಕದ ಮಕ ನೋಡೋದು ಬೇಡ. ಎಲ್ಲರೂ ನನ್ನ ತಾಯಿ ನಮ್ಗೆ ಹೆಂಗೆ ಕೊಟ್ಟಾಳ ಎಲ್ಲರಿಗೂ ಹಂಗೆ ಕೊಡಲಿ. ಈ ಲಾಗನ ಇಲ್ಲಿಗೆ ಏನು ಮಾಡೋಣ, ಇನ್ನಟ್ ಮಾಡೋಣವ.
ನಿಮ್ಮ ಇಷ್ಟ ರೀ.
ಹಾಂ, ಅದಕ್ಕೆ ನಾನು ಬೆಂಗ್ಳೂರಿಗೆ ಹೊಂಟೀನಿ ರೀ. ಸೊಸಿ ಬಾ ಅಂದಾಳು. ಆ ಸೊಸಿದ ಅಲ್ಲೊಂದು ಸೀರಿದ, ಅಮ್ಮ ನೀವು ಬರ್ರಿ, ನಿಮ್ಮ ಕೈಲೇ ಒಂದು ಮುಟ್ಟೆ ಪೂಜೆ ಮಾಡಿರಿ, ನಾವು ಇರ್ಲಾರ್ದಾಗ ಮೊನ್ನೆ ಸೀರೆ ಮಾಡ್ಕೊಂಡಾರ, ಅದಕ್ಕೆ ಹೋಗಿ ಆಕಿ ಸೀರೆದ ಮಾಡಿ ಬರ್ತೀನಿ. ಎಲ್ಲರಿಗೂ ಅಂಬಕ್ಕನ ಕಡೆಯಿಂದ ನಮಸ್ಕಾರ, ಧನ್ಯವಾದಗಳು, ಆಶೀರ್ವಾದಗಳು. ನಾ ಏನೇ ಹೇಳ್ಬೇಕಾರ್ನು ಅಮ್ಮನ ಮುಂದೆ ಕೂತ ಹೇಳ್ತಿರ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ಎಲ್ಲರೂ ನಮ್ಮ ಮನೆ ಗೃಹ ಪ್ರವೇಶಕ್ಕೆ. ಹಾಂ, ಇದನ್ನು ನೋಡಿರಿ, ಇದು ಯಾಕೆ ಹೇಳ್ತೀನಿ ಅಂದ್ರೆ ನಾನು ಅಲ್ಲಮ ಪ್ರಭು ದೇವ್ರಿಗೆ ನಡ್ಕೋತೀನಿ ರೀ. ನಾ ಕಾರನ್ನ ಅಲ್ಲೇ ಹೋಗಿ ಪೂಜೆ ಮಾಡ್ಸೀನಿ. ಅಲ್ಲಮ ಪ್ರಭು ಅಂದ್ರೆ ಇವರ ನೋಡ್ರಿ, ಎಲ್ಲರೂ ಸಮಾನತೆ, ಎಲ್ಲರೂ ಎದ್ರಾಗ ಎಲ್ಲ ಜಾತಿಯವರು ಅದಾರ. ಹಾಂ, ಅದಕ್ಕೇನೈತಲ್ಲ, ನಾವು ನೀವು ಎಲ್ಲರೂ ಒಂದಾಗಿರೋನು. ಯಾರು ಹೆಂಗಿರ್ತಾರೆ ಇರಲಿ, ನಮ್ದೇನು ಬದಲಾಗೋದು ಬೇಡ. ಹ್ಞೂ, ವರ್ಷದ ಗಣಪ ಬರಲಿ, ನಮ್ಮ ಗಂಡ ಮೊಮ್ಮಗನ ಬರ್ಬೇಕಂತೇಳಿ ಗಣೇಶಿಗೆ ಬೇಡ್ಕೊಳಕತ್ತೀನಿ. ವರ್ಷದ ಗಣಪ ಬರಲಿ.
ಮನ್ಯಾಗ ಮುಂದಿನ ವರ್ಷ ಅನ್ನೋರಾಗ ಚಂದ ಗ್ರ್ಯಾಂಡಾಗಿ ಮಾಡೋಣ ಎಲ್ಲರೂ. ಹಾಂ, ನನ್ನ ಮನ್ಸಿನ ಮಾತು ಹೇಳೀನಿ, ನೀವು ಹ್ಯಾಂಗೆ ಮಾಡ್ತೀರಿ ನೋಡಿರಿ. ಬರೀ ಅಂಬಕ್ಕ ಅಂಬಕ್ಕ ಅದಾಳೇನ್ರಿ ಅಂಬಕ್ಕ ಅದಾಳೇನ್ರಿ ಅಂದ್ರೆ ಸ್ವಸ್ಥರಿಗೆ ಅವ್ರಿಗೂ ಬೇಜಾರಾಕತಿ, ಅಮ್ಮ ಅದಾಳೇನ್ರಿ ಅಂದ್ರೆ ಅವ್ರಿಗೂ ಬೇಜಾರಾಕತಿ. ಹಾಂ, ಅದಕ್ಕೇನೈತ್ರಲ್ಲ ಅಮ್ಮನ ನಂಬರ್ ಕೊಡ್ರಿ, ಭಾಳ ತ್ರಾಸ ಐತ್ರಿ ನಮ್ಗೆ ಅಂದವ್ರಿಗೆ ಮಾತ್ರ ನಂಬರ್ ಕೊಡ್ತೀವಿ. ಯಾಕಂದ್ರೆ ಹಂಗೆ ಕಾಲ್ ಮಾಡೋದು, ಅಮ್ಮನ ಅವ್ರನ್ನ ಇಷ್ಟಪಟ್ಟೀನಿ ಇವ್ರನ್ನ ಇಷ್ಟಪಟ್ಟೀನಿ, ಅವೆಲ್ಲ ನಮ್ಗೆ ಹೆಂಗೆ ನೀವು ಅಲ್ಲೇನ ಇಲ್ಲಿ ಏನು ನೋಡಿ ಹೇಳ್ಬೇಕು, ನೀವೇ ಹೇಳ್ರಿ. ಹಾಂ, ಅದಕ್ಕೆ ಅಮ್ಮನ ಕಡೆಯಿಂದ ಎಲ್ಲರಿಗೂ ಆಶೀರ್ವಾದ. ಬಾಯಪ್ಪ.